ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಪಂಚ ಗ್ಯಾರಂಟಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಈ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ನೂರಂದಗೌಡ ಕಲ್ಗುಡಿಯವರೇ, ಈ ಸಮಿತಿಯಲ್ಲಿ ಸದಸ್ಯರಾಗಿ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಊರಿನ ಹಿರಿಯರು, ಗಣ್ಯರು ಹಾಗೂ ಇಲ್ಲೆಲ್ಲ ಸೇರಿದಂತಹ ಮಹಿಳಾ ಮಣಿಗಳೇ, ಇವತ್ತು ಏನು ಅಂತಂದ್ರೆ ನಾವೆಲ್ಲ ಪಂಚ ಗ್ಯಾರಂಟಿ ಯೋಜನೆ ಫಲಾನುಭವಿಗಳು, ನನ್ನನ್ನು ಸೇರಿ ಕೂಡ ಇವತ್ತು ನಾ ಆಭಾರಿ ಇದ್ದೇನೆ. ನಾ ಹೇಳ್ಕೊಳ್ಳಿಕ್ಕೆ ಬಹಳ ಖುಷಿ ಅನಿಸ್ಲಿಕ್ಕದ. ಯಾಕಂತಂದ್ರೆ ಶಕ್ತಿ ಯೋಜನೆಯ ಫಲಾನುಭವಿ ನಾನು ಸರ್. ಪ್ರತಿಯೊಂದು ಮನೆಗೆ ಏನು ಗೃಹಜ್ಯೋತಿ ವಿದ್ಯುತ್ 200 ಯೂನಿಟ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಆ ಯೋಜನೆ ಫಲಾನುಭವಿ ಕೂಡ ನಾನು. ಕರ್ನಾಟಕದೊಳಗೆ ಇಂಥ ಮನಿ ಇಲ್ಲ ಎಲ್ಲಿ ಪಂಚ ಗ್ಯಾರಂಟಿ ಯೋಜನೆ ತಲುಪಿಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಯಾವುದೇ ಒಂದು ರೀತಿಯೊಳಗೆ, ಯಾವುದೇ ಒಂದು ಮೂಲದೊಳಗೆ ನಾವೆಲ್ಲ ಫಲಾನುಭವಿಗಳಾಗಿದ್ದೀವಿ. ಇವತ್ತಿನ ದಿವಸ ಎಲ್ಲರೂ ಈ ಒಂದು ಯೋಜನೆ ಕೊಡುವುದಷ್ಟೇ ಅಲ್ಲ, ಯೋಜನೆ ಪ್ರತಿಯೊಂದು ಮನೆಗೆ ಮುಟ್ಟಬೇಕು. ಮುಟ್ಟುವಂಥ ಸಂದರ್ಭದೊಳಗೆ ಎಲ್ಲರ ಅಡೆತಡೆ ಆಗಿದ್ರ ಇಲ್ಲೇ ನಾವು ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಬಂದ ಅಲ್ಲೇ ಏನು ಕೂತ್ಕೊಂಡು ನಿಮ್ಮ ಒಂದು ದಾಖಲೆಗಳನ್ನು ತಗೊಂಡು ಅಲ್ಲೇ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಹುಟ್ಟಿ ಬೆಳೆದು ಇಲ್ಲಿಯ ಹಂತ ತನಕ ಬಂದಿರೋ ತನಕ ಯಾವುದೇ ಒಂದು ಯೋಜನೆ ಫಲಾನುಭವಿ ಆಗಿರಲಿಲ್ಲ. ಇದು ಮೊದಲನೇ ಬಾರಿಗೆ ನನಗೆ ಬಹಳ ಖುಷಿ ಅನ್ನಿಸ್ತದ. ನಿಜವಾಗ್ಲೂ ಕೂಡ ನಾನು ಹೆಂಗೆ ಹೆಣ್ಮಕ್ಳು ಈ ರೀತಿ ಕುಂತವ್ರಿಗೆ ನಾನು ಮಾತಾಡ್ತಿದ್ದೆ, ನೀವು ಫಲಾನುಭವಿಗಳು ಅಂತ. ಇವತ್ತಿನ ದಿವಸ ನಾನು ಒಬ್ಬ ಫಲಾನುಭವಿ ಹೇಳಲಿಕ್ಕೆ ಬಹಳ ಖುಷಿ ಅನ್ನಿಸ್ತದ. ಆಮೇಲೆ ಯಾವುದೇ ರೀತಿಯ ಒಂದು ನಿಮ್ಮ ಸಮಸ್ಯೆಗಳು ಇದ್ರೆ ಇನ್ನು ಮೇಲಾದರೂ ಇಲ್ಲಿ ನೀವು ಏನು ಒಂದು ಅನುಷ್ಠಾನ ಸಮಿತಿಯ ಸದಸ್ಯರಿಗೆ ಇಂಥ ದಾಖಲೆಗಳನ್ನು ನೀವು ಕೊಟ್ರೆ ಅದು ಬಗೆಹರಿಯುತ್ತ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ಇಲ್ಲೆಲ್ಲ ಸೇರಿದಂತಹ ಒಂದು ಗಣ್ಯರಿಗೆ ನಾನು ಧನ್ಯವಾದಗಳನ್ನು ಹೇಳಬಯಸ್ತೀನಿ. ಧನ್ಯವಾದ.
ತಮ್ಮನ್ನು ಉದ್ದೇಶಿಸಿ ಮತ್ತು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡತಕ್ಕಂತಹ ಶೋಭಾ ನಾಯಕ್ ಮೇಡಮ್ ಅವರು, PDO ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇರಂಗಿಲ್ಲ, ನೀವೇನು ಮಾಡಬೇಕು ಅಂದರೆ ತಿಳಿಸ್ಬೇಕಷ್ಟೆ, ಅದೇ ದೊಡ್ಡದು. ಮತ್ತೊಂದೇನಿಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರಲ್ಲೂ ಸಮಸ್ಯೆ ಇಲ್ಲ ಅಂತಂದರೆ ಮುಂದುವರಿಸಿ.
ನಮ್ಮ ಹುನಗುಂದ ಡಿಪೋ ಬಸ್ಗಳನ್ನು ಮೊನ್ನೆ ನಮ್ಮ ಡಿಪೋ ಮ್ಯಾನೇಜರ್ ಸಾಹೇಬರು ಈಗ ಆದೇಶ ಮಾಡ್ತೀನಿ, ಯಾವ ಬಸ್ ಬರ್ತಾವ ಆ ಕಡೆಯಿಂದ ಇಲ್ಕಲ್ಲಿಂತ್ರ ಬಾಗಲಕೋಟೆ ಹೋಗ್ಬೋದು ಅಥವಾ ಬಾಗಲಕೋಟೆಯಿಂದ ಇಲ್ಕಲ್ಲಿಗೆ ಬರ್ಬೋದು. ಎರಡೂ ಡಿಪೋಗಳ ಬಸ್ಸನ್ನು ನಿಮ್ಮ ರಕ್ಕಸಗಿ ಏನು ಬಸ್ ಸ್ಟ್ಯಾಂಡಲ್ಲಿ ನಿಲ್ಲುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂತ ಹೇಳಿ ತಿಳಿಸುತ್ತಾ.
ಸಂಗಮೇಶ್ವರ ಸಾಲಿ ತರಮಂತ ಹೇಳ್ರಿ. ಸಣ್ಣ ಮಕ್ಕಳು ಇರ್ತಾರ, ಸಾಲಿ ತರಮಂತ ಹೇಳ್ರಿ.
ಅದನ್ನು ಹೇಳ್ತನಮ್ಮ, ಸಂಗಮೇಶ್ವರ ಸ್ಕೂಲ್ ಅಂದ್ರೆ ಈಗ ಏನು ಸಮಸ್ಯೆ ಆಯ್ತು ಅಂತ ಹೇಳ್ತೀನಿ ನಾನು. ಅವ್ರು ಹೇಳಿಲ್ಲ, ಅವರು ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಕಂತೀರಿ ನೀವು ಕೇಳಲಿ, ಆ ಕಡೆ ಬಸ್ ಸ್ಟ್ಯಾಂಡ್ಲಿಂತ್ರ ಬರ್ಬೋದು ನಾವು. ಈಗ ನೀವೇನು ಕೇಳ್ಕತ್ರಿ, ಬಸ್ ಸ್ಟ್ಯಾಂಡ್ ಹಿಂಗೆ ಇಲ್ಕಲ್ಲಿಂತ್ರ ಹೋಗೋದಾತು, ಹುನಗುಂದಿಂದ ಹೋಗೋದಾತು, ಆ ಸಂಗಮೇಶ್ವರ ಗುಡಿ ಅಲ್ಲಿ ಸ್ಟಾಪ್ ಮಾಡಿ ಆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಆ ವ್ಯವಸ್ಥೆಯನ್ನು ಕೂಡ ನಮ್ಮ ಡಿಪ್ ಮ್ಯಾನೇಜರ್ಗೆ ತಿಳಿಸುತ್ತಾ, ಈ KEBದ ಒಂದು ಸಮಸ್ಯೆ ಹೇಳಿದ್ರಿ ನೀವು. ನಮ್ಮ ಸೆಕ್ಷನ್ ಆಫೀಸರ್ಗೆ ಒಂದು ಲಿಮಿಟ್ ಕೊಟ್ಟಿರ್ತಾರೆ. ಆ ಲಿಮಿಟ್ನೊಳಗೆ ಅಷ್ಟೇ ಅವ್ರು ಕೆಲಸ ಮಾಡ್ಬೇಕಾಗಿರುತ್ತೆ. ಆ ಲಿಮಿಟ್ ದಾಟಿ ಹೇಳಿರಿ ನೀವು. ಈ ಕೂಡಲೇ ಅವರಿಗೆ ಏನು ಎಸ್ಟಿಮೇಟ್ ಮಾಡ್ತೀರಿ, ಕಂಬದ ಎಷ್ಟು ಕಂಬ ಏನದು ಎಸ್ಟಿಮೇಟ್ ಮಾಡಿದ್ರೆ ನಾ ಜಿಲ್ಲಾ ಜಿಲ್ಲಾ ಅದನ್ನು ಕೂಡ ನಿಮ್ಮ ಊರಿನ ಕಂಬಗಳದ್ದು ಕಂಬ ಹೇಳಿದ್ರಿ, ಆಮೇಲೆ ಎಲ್ಲೆಲ್ಲೋ ವೈರ್ಗಳನ್ನು ಹೇಳಿದ್ರಿ, ಅದನ್ನು ತುರ್ತವಾಗಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ 75 ವಯಸ್ಸಿನ ಫುಡ್ಡಿಂದ ಹೇಳಿ ಅದು ಶೀಘ್ರದಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ. ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಮತಕ್ಷೇತ್ರದ ಶಾಸಕರಂತ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ಈ ಎಲ್ಲ ಯೋಜನೆಗಳನ್ನು ಜನರಿಗೆ ತಾಲೂಕ್ ಪಂಚಾಯತಿ ಮಟ್ಟದಲ್ಲಿ, ಅಂದರೆ ಈ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಯೋಜನೆಗಳನ್ನ ತಲುಪಿಸ್ಬೇಕಂತ ಹೇಳಿ ಈ 75 ವಯಸ್ಸಿನ ಎಲ್ಲ ನನ್ನ ಮತಕ್ಷೇತ್ರದ.